ಹಠ, ಛಲ, ಸಾಧನೆ ಅನ್ನೋದೊಂದು ಇದ್ರೆ ಜೀವನದಲ್ಲಿ ಮನುಷ್ಯ ಯಾವ ಬೇಕಾದ್ರೂ ಸಾಧನೆಯನ್ನ ಮಾಡಬಹುದು ಅನ್ನೋದನ್ನ ನಿನ್ನೆ ನಡೆದಷ್ಟ ಅಂಧರ ವಿಶ್ವಕಪ್ ಕ್ರಿಕೆಟ್ ನಲ್ಲಿ ನಾವೆಲ್ಲ ನೋಡಬಹುದಾಗಿರುವಂತದ್ದು. ಯಾಕಂದ್ರೆ ಅಂಧಕಾರವನ್ನ ಮೀರಿ ಪ್ರಜ್ವಲಿಸಿದ ಭಾರತದ ವೀರ ವನಿತೆಯರು, ಎಲ್ಲ ಒಂದ್ ಕಡೆ ಅವರನ್ನ ನೋಡಿದಾಗ ರೋಮಾಂಚನವಾಗುತ್ತೆ. ಅಂಧಕಾರದಲ್ಲಿದ್ರೂ ಸಹ, ತಮ್ಮ ಕಣ್ಣು ಕುರುಡರಾದ್ರೂ ಸಹ ಭಾರತದ ಇತಿಹಾಸವನ್ನ, ಭಾರತದ ಕೀರ್ತಿ ಪತಾಕೆಯನ್ನ ಇಡೀ ಜಗತ್ತಿನ ಎಲ್ಲೆಡೆ ಮುಳುಗಿಸಿರುವ ಸನ್ನಿವೇಶಕ್ಕೆ ನಿನ್ನೆ ವಿಶ್ವಕಪ್ ಕ್ರಿಕೆಟ್ ಟೂರ್ನಿಯ ಒಂದು ಆ ಸಭಾಂಗಣ ಸಾಕ್ಷಿಯಾಗಿರುವಂತದ್ದು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಈ ರೀತಿಯಾದ ಒಂದು ಇತಿಹಾಸವನ್ನ ನಿರ್ಮಿಸುವ ಮೂಲಕ ಅಂಧರ ವಿಶ್ವಕಪ್ ನಲ್ಲಿ ಭಾರತ ತಂಡವು ಚಾಂಪಿಯನ್ ಪಟ್ಟಕ್ಕೆ ಅಲಂಕರಿಸಿರುವುದು ನಿಜಕ್ಕೂ ನಾವೆಲ್ಲ ಭಾರತೀಯರಿಗೆ ಹೆಮ್ಮೆಯ ಒಂದು ಸಂಗತಿಯಾಗಿರುವಂತದ್ದು. ನಾವು ನೋಡ್ಬೇಕಾದ್ರೆ ಶ್ರೀಲಂಕಾದ ಕೊಲಂಬೋದಲ್ಲಿ ಪಿ ಸಾರಾ ಓವಲ್ ಮೈದಾನದಲ್ಲಿ ನಡೆದ ಈ ಒಂದು ಫೈನಲ್ ಪಂದ್ಯದಲ್ಲಿ ಭಾರತ ಮತ್ತು ನೇಪಾಳ ತಂಡಗಳು ಮುಖಾಮುಖಿಯಾಗಿದ್ದವು. ಸಾಕಷ್ಟು ಪೈಪೋಟಿಯನ್ನು ನೀಡಿದ್ವು ಗೆಲುವಿಗಾಗಿ. ಎರಡೂ ತಂಡಗಳು ಪರಸ್ಪರ ಪೈಪೋಟಿಯನ್ನು ನೀಡಿದ್ರು. ಟಾಸ್ ಸೋತು ಮೊದಲನ್ನ ಬ್ಯಾಟಿಂಗ್ ಮಾಡಿತು ನೇಪಾಳ. ಟಾಸ್ ಸೋತು ಮೊದಲ ಒಂದು ಬ್ಯಾಟಿಂಗ್ ಅನ್ನು ಮಾಡಿತು. ಜೊತೆಗೆ ಬ್ಯಾಟಿಂಗ್ ಮಾಡಿ ನೇಪಾಳ ತಂಡವು ನಿಗದಿತ ಓವರ್ಗಳಲ್ಲಿ, ಅಂದ್ರೆ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ನೂರ ಹದಿನಾಲ್ಕು ರನ್ಗಳನ್ನ ಗಳಿಸುವಲ್ಲಿ ಯಶಸ್ವಿಯಾಯಿತು. ಜೊತೆಗೆ ಈ ರನ್ಗಳನ್ನ ನೂರ ಹದಿನೈದು ರನ್ಗಳನ್ನ ಭಾರತ ಬೆನ್ನತ್ತಿ ತನ್ನ ಬೇಟೆಯನ್ನ ಆರಂಭಿಸಿತು, ತನ್ನ ಬ್ಯಾಟಿಂಗ್ ಅನ್ನ ಪ್ರಾರಂಭಿಸಿತು. ಈ ಒಂದು ನೂರ ಹದಿನೈದು ರನ್ಗಳ ಗೆಲುವಿನ ಗುರಿ ಬೆನ್ನಟ್ಟಿದ ಭಾರತ ತಂಡ ಮೊದಲ ಓವರ್ದಲ್ಲಿಯೇ ಶತಕದ ಗಡಿ ದಾಟಿದ್ದರು. ಜೊತೆಗೆ ಹನ್ನೆರಡು ಓವರ್ಗಳಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ನೂರ ಹದಿನೇಳನ್ನ ರನ್ ಗಳಿಸುವಲ್ಲಿ ಭಾರತದ ಒಂದು ಈ ವನಿತೆಯರ ತಂಡ ಯಶಸ್ವಿಯಾಯಿತು. ಜೊತೆಗೆ ಭರ್ಜರಿ ಜಯವನ್ನ ಸಾಧಿಸಿತು. ಅಂದ್ರೆ ನೂರ ಹದಿನ ಅಂದ್ರೆ ಟಾರ್ಗೆಟ್ ನೂರ ಹದಿನಾಲ್ಕು ಇದ್ದದ್ದು ನೂರ ಹದಿನೈದಕ್ಕೆ ಟಾರ್ಗೆಟ್ ಬಂತು. ನೂರ ಹದಿನೈದು ಇದ್ದದ್ದು ನೂರ ಹದಿನೇಳರಷ್ಟು ರನ್ ಅನ್ನು ತೆಗೆದುಕೊಂಡು ಭಾರತದ ವನಿತೆಯರು ತಮ್ಮ ಒಂದು ಇತಿಹಾಸವನ್ನ ನಿರ್ಮಿ ಈ ಮೂಲಕ ಭಾರತದ ಮಹಿಳಾ ತಂಡವು ಮೊದಲ ಬಾರಿಗೆ ಚೊಚ್ಚಲ ಅಂಧರ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ಮುಡಿಗೇರಿಸಿಕೊಂಡು ಒಂದು ಇತಿಹಾಸವನ್ನ ನಿರ್ಮಿಸಿರುವುದು ನಿಜಕ್ಕೂ ಭಾರತೀಯರೆಲ್ಲರಿಗೂ ಒಂದು ಹೆಮ್ಮೆಯ ವಿಚಾರವಾಗಿರುವಂತದ್ದು. ಯಾಕಂದ್ರೆ ನಾವು ಈ ಮಹಿಳಾ ತಂಡ ಮಹಿಳೆಯರ ಕ್ರಿಕೆಟ್ ವಿಚಾರದಲ್ಲಿ ನೋಡಿದಾಗ ಇತ್ತೀಚೆಗಷ್ಟೇ ಭಾರತ ಮಹಿಳಾ ಕ್ರಿಕೆಟ್ ತಂಡವು ಚೊಚ್ಚಲ ವಿಶ್ವಕಪ್ ಅನ್ನ ಗೆಲ್ಲುವ ಮೂಲಕ ಅದೊಂದು ಇತಿಹಾಸವನ್ನ ಸೃಷ್ಟಿಸಿತ್ತು. ಜೊತೆಗೆ ಅದು ಎಲ್ಲ ಭಾರತೀಯರಿಗೂ ಸಹ ಒಂದು ಹೆಮ್ಮೆಯ ಒಂದು ಅದೊಂದು ಸಂದರ್ಭವಾಗಿತ್ತು. ಆ ಒಂದು ಕ್ಷಣಕ್ಕೆ ಇಡೀ ಭಾರತೀಯರು ಸಾಕ್ಷಿಯಾಗಿದ್ರು. ಅದರಂತೆ ನಿನ್ನೆ ಸಹ ಶ್ರೀಲಂಕಾದಲ್ಲಿ ಅಂಧರ ವಿಶ್ವಕಪ್ ಅಂದ್ರೆ ಟಿ ಟ್ವೆಂಟಿ ಕ್ರೀಡಾಕೂಟದಲ್ಲಿ ಭಾರತದ ವನಿತೆಯರು ತಮ್ಮದೇ ಆದ ರೀತಿಯಲ್ಲಿ ಒಂದು ಸಾಧನೆ ಮಾಡಿರೋದು ನಿಜಕ್ಕೂ ಎಲ್ಲ ಒಂದ್ ಕಡೆ ಎಲ್ಲ ಭಾರತೀಯರಿಗೂ ಅತ್ಯಂತ ಹೆಮ್ಮೆಯ ಒಂದು ಸಂತಸದ ಸಂಗತಿಯಾಗಿರುವಂತದ್ದು. ಯಾಕಂದ್ರೆ ನಾವು ಹೇಳ್ತೀವಿ ವೈಕಲ್ಯ ಇದೆ, ಸೊ ಈ ರೀತಿಯಾಗಿ ಸಾಧನೆ ಮಾಡೋದು ಕಷ್ಟ ಆಗತ್ತೆ, ಕಣ್ ಕುರುಡಿದೆ, ಕಾಲಿಗೆ ಸಮಸ್ಯೆ ಆಗಿದೆ, ಕಾಲು ನೋವಾಗಿದೆ, ಅಂಗವಿಕಲರಿದ್ದಾರೆ ಅನ್ನೋದನ್ನ ನಾವು ಬರೀ ಮಾತುಗಳಲ್ಲಿ ಹೇಳ್ತೀವಿ. ಅದರಲ್ಲಿ ಅವರಲ್ಲಿರುವ ಛಲ, ಅವರಲ್ಲಿರುವ ದೃಢ ಒಂದು ಸಂಕಲ್ಪ, ಅವರಲ್ಲಿರುವ ಒಂದು ಬದ್ಧತೆ, ಒಂದು ಸಾಧನೆಯ ಹಸಿವನ್ನ ಈ ನಾವು ಈ ಅಂಧರ ಒಂದು ವಿಶ್ವಕಪ್ ಕ್ರಿಕೆಟ್ ಟೂರ್ನಿಯಲ್ಲಿ ನಾವು ಕಾಣಬಹುದಾಗಿರುವಂತದ್ದು. ನಿಜಕ್ಕೂ ಇವರನ್ನ ಮೆಚ್ಚಲೇಬೇಕಾದ ಒಂದು, ಇಡೀ ಭಾರತೀಯರು ಮೆಚ್ಚಬೇಕಾದ ಒಂದು ವಿಚಾರವಾಗಿರುವಂತದ್ದು. ಇಂಥ ಅಂಧರು ಯಾವುದೋ ತಮ್ಮ ಅಂಗವೈಕಲ್ಯವನ್ನ ಮೆಟ್ಟಿ ನಿಂತು ಈ ರೀತಿಯಾದ ಒಂದು ಸಾಧನೆ ಮಾಡಿ ಅಂಧಕಾರದಲ್ಲಿ ಇದ್ಕೊಂಡೇ ಭಾರತದ ಕೀರ್ತಿಯನ್ನ ಪ್ರಜ್ವಲಿಸುವಂತೆ ಮಾಡಿರುವ ನಿಜಕ್ಕೂ ವನಿತೆಯರ ಸಾಧನೆಗೆ, ಒಂದು ಪರಿಶ್ರಮಕ್ಕೆ ನಾವೆಲ್ಲರೂ ನಿಜಕ್ಕೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸಲೇಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.